ಇನ್ನು ಹನುಮನ ಎದೆಗೆ ಹೊಡೆದಿದ್ದಾರೆ ಉಗ್ರ ಮಂಜು ಅಂತಲೇ ಹೇಳ್ಬೋದು. ಹೌದು, ಹನುಮಂತನಿಗೆ ಸರಿಯಾಗಿ ಹೊಡೆದಿದ್ದಾರೆ. ಈ ಹೊಡೆತ ಹೇಗೆ ಇತ್ತು ಅಂತಂದರೆ ನಿಜಕ್ಕೂ ಕೂಡ ಭಯಾನಕವಾಗಿದೆ. ಮಹಾರಾಣಿ ಮೋಕ್ಷಿತನ ಕಾಪಾಡಲು ಹೋಗಿ ಹನುಮಂತ ಇಂಥ ದೊಡ್ಡವಾದ ಪೆಟ್ಟನ್ನು ಕೂಡ ಮಾಡಿಕೊಂಡಿದ್ದಾನೆ. ನಿಜಕ್ಕೂ ಅಲ್ಲಿದ್ದವರಿಗೆ ಕಣ್ಣಂಚಲ್ಲಿ ನೀರು ಬರುತ್ತೆ. ಯಾಕೆಂದರೆ ಬಿದ್ದ ಹನುಮಂತ ಒದ್ದಾಡ್ತಿದ್ರೆ ಉಗ್ರ ಮಂಜು ಒಂದೇ ಒಂದು ಚೂರು ಕೂಡ ಮನುಷ್ಯತ್ವ ಇಲ್ಲದ ರೀತಿಯಲ್ಲಿ ನೋಡ್ಕೊಂಡು ಹಿಡಿತಾನೆ. ಅಷ್ಟೇ ಅಲ್ಲ, ಪಾಪದ ಹನುಮಂತ ಸಿಕ್ಕದ ಅಂತ ಹೊಡೆದಿದ್ದಲ್ಲದೆ ಶಿಷ್ಯರ ಮೇಲೂ ಕೂಡ ಕೈ ಮಾಡ್ತಾನೆ. ಅದೇ ಕೈಯನ್ನು ರಜತ್ ಮೇಲೆ ಮಾಡಲು ಹೋದಾಗ ದೊಡ್ಡ ಉಗ್ರ ಅವತಾರವೇ ನಡೆದು ಹೋಗುತ್ತೆ. ಹಾಗೆ ಇವತ್ತಿನ ಎಪಿಸೋಡ್ನಲ್ಲಂತೂ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿರೋದು ಈಗ ಪ್ರೋಮೋದಲ್ಲಿ ಕೂಡ ಕ್ಲಿಯರ್ ಆಗಿದೆ. ಸದ್ಯ ಇನ್ನು ಇದು ಯಾವ ಹಂತಕ್ಕೆ ಈಗ ಕಾದುಕೊಳ್ಳುತ್ತೆ ಅಂತ ನೋಡೋದು. ಈಗ ದಿನದಿಂದ ದಿನಕ್ಕೆ ರಜತ್ ಬಂದ ನಂತರ ಸ್ವಲ್ಪ ಈಗ ಒಂಚೂರು ಬಿಗ್ ಬಾಸ್ ಈಗ ಸ್ವಲ್ಪ ನೋಡೋ ರೀತಿ ಆಗಿದೆ. ಅದರಂತೆ ಲಾಯರ್ ಜಗದೀಶ್ ಇದ್ದರೆ ಇದು ಬೇರೆ ಬೇರೆ ಥರನೇ ತಿರುಗೋದು ಅಂತಲೇ ಅನಿಸುತ್ತೆ. ಇನ್ನು ಹುಚ್ಚ ವೆಂಕಟ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾರೆ ಅಂತಲೂ ಕೂಡ ಹೇಳಲಾಗಿತ್ತು. ಸದ್ಯ ಅದ್ರ ಬಗ್ಗೆ ಯಾವುದೇ ಸದ್ಯದ ಮಾಹಿತಿಗಳು ಕೂಡ ಬರ್ತಾ ಇಲ್ಲ. ಈಗ ಸದ್ಯಕ್ಕೆ ಇರೋ ಮಾಹಿತಿ, ಈಗ ಉಗ್ರಂ ಮಂಜು ಕೈ ಮಾಡಿದ್ದು ಯಾಕೆ ಅನ್ನೋದು ಎಲ್ಲರೂ ಕೂಡ ಕಾಡ್ತಾ ಪ್ರಶ್ನೆ. ಆಗ ನೀವೇನಂತರ ಕಮೆಂಟ್ ಮಾಡಿ.